ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ನೀವು ಇಲ್ಲಿ ತನಕ TV ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಏನ್ ಮಾಡ್ತಾ ಇದ್ದಾರೆ ಅಣ್ಣಾಮಲೈ? ಏನಾಗಿದೆ ಅಣ್ಣಾಮಲೈಗೆ? ಗಡ್ಡ ಬಿಟ್ಕೊಂಡು ತಲೆ ಕೆದರಿಕೊಂಡು ಊರಿಂದ ಊರಿಗೆ ಹುಚ್ಚರಂಗೆ ಅನಾಥರಂತೆ ಓಡಾಡ್ತಾ ಇದ್ದಾರೆ. IPS ಹುದ್ದೆ, ಕಾಕಿ ಬಟ್ಟೆ, ಒಳ್ಳೆ ನೇಮ್ ಹಾಗೂ ಫೇಮ್ ಎಲ್ಲ ಬಿಟ್ಕೊಂಡು ಆ ತಮಿಳ್ನಾಡಿನಲ್ಲಿ ಹೀಗೆ ಅಲೆದಾಡ್ತಿದ್ದಾರಲ್ಲ, ಏನಾಗಿದೆ ಅಂತ ಇವರಿಗೆ? ಅಣ್ಣಾಮಲೈ ಅವರನ್ನ ಕರ್ನಾಟಕದ ಜನ ಹೀಗೆ ನೋಡ್ತಿದ್ರೆ ಏನ್ ಅನ್ಕೊಳ್ಳೋದು? ಕ್ಲೀನ್ ಶೇವ್, ಕಾಕಿ ಯೂನಿಫಾರ್ಮ್, ಹೀರೋ ಅಂತಿದ್ದ ಅಣ್ಣಾಮಲೈ ತಮಿಳ್ನಾಡಿನ ರೋಡ್ ರೋಡ್ನಲ್ಲಿ ಅಲೆದಾಡ್ತಾ ಇದ್ದಾರೆ. ಸ್ವತಃ ಬಿಜೆಪಿ ನಾಯಕರೇ ಹೇಳ್ತಾರೆ ಏನಾಗಿದೆ ಈ ಅಣ್ಣಾಮಲೈಗೆ ಅಂತ.
எனக்கு எல்லா கட்சிகளும் கங்கணம் கட்டி கொண்டு நிற்கிறாங்க. ஒரு கட்சி தலைவர் என்னை பார்த்து, அண்ணாமலை பாருங்க, பூச்சாண்டி மாயாண்டி மாதிரி இருக்கார் அப்படிங்கிறார். தாடியெல்லாம் வளர்த்துக்கிட்டு அவரை பாருங்க, பூச்சாண்டி மாயாண்டி மாதிரி எங்கேயோ சுற்றிக்கிட்டு இருக்கார். நான் இது இவங்கெல்லாம் சொல்கிறாங்கன்னா நான் பார்த்து பெருமைப்படுறேங்க. இன்னொரு தலைவர் சொல்கிறார், லேகிய விற்கிற மாதிரி ஊரெல்லாம் சுற்றிக்கிட்டு இருக்காரு. நான் மரியாதைக்காக அந்த தலைவருடைய பேரெல்லாம் இங்கே சொல்ல விரும்பலைங்க. லேகிய விற்கிற மாதிரி ஊரெல்லாம் சுற்றுறார். ஐயா, நமக்கு தெரியும், இந்த பூச்சாண்டிங்கிறது உங்களுக்கு தெரியும். திருநூறு பூசக்கூடிய ஆண்டி, அவர் தான் பூச்சாண்டி.
ಅಣ್ಣಾಮಲೈ ಅವರಿಗೆ ಕರ್ನಾಟಕದಲ್ಲಿರುವ ಕ್ರೇಜ್ ಇಲ್ಲಿ ಯಾವ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಂತಿದ್ರು ಕೂಡ ಜನ ಗೆಲ್ಸ್ಬಿಡ್ತಿದ್ರು. ಆದ್ರೆ IPS ಹುದ್ದೆಯನ್ನ ಬಿಟ್ಟು ಅಣ್ಣಾಮಲೈ ತಮಿಳ್ನಾಡಿಗೆ ಹೋಗ್ತಾರೆ, ಸಂಘಟನೆ ಮಾಡ್ತೀನಿ ಅಂತ. ಯಾರು ಕೂಡ ಅವತ್ತು ಅಣ್ಣಾಮಲೈ ಅವರನ್ನ ಸೀರಿಯಸ್ ಆಗಿ ತಕೊಂಡಿರ್ಲಿಲ್ಲ. ತಮಿಳ್ನಾಡಿನಲ್ಲಿ ಯಾವುದೋ ಸಿನಿಮಾ ಸ್ಟಾರ್ ಚುನಾವಣೆಗೆ ನಿಂತ್ರೆ ಆರಾಮಾಗಿ ಗೆದ್ಬಿಡ್ತಿದ್ರು. ಆದ್ರೆ ಅಣ್ಣಾಮಲೈಗೆ ಚಾನ್ಸ್ ಇಲ್ಲ ಅಂತಿದ್ರು. ಬಿಜೆಪಿ ತಮಿಳ್ನಾಡಿನಲ್ಲಿ ಬೇರೂರುತ್ತೆ ಅಂದ್ರೆ ನಗ್ತಿದ್ರು. ಆದ್ರೆ ಇವತ್ತು ಆ ವ್ಯಕ್ತಿ ತಮಿಳ್ನಾಡಿನಲ್ಲಿ ಸುನಾಮಿಯನ್ನೇ ಎಬ್ಬಿಸಿದ್ದಾರೆ. ಆ ಕೇಸರಿ ಸುನಾಮಿಗೆ MK Stalin ಕೊಚ್ಚಿಕೊಂಡು ಹೋಗಲಿದ್ದಾರೆ. ಒಬ್ಬ ಎಜುಕೇಟೆಡ್ ರಾಜಕೀಯಕ್ಕೆ ಬರಬೇಕು, ಆದ್ರೆ ನಮ್ಮಲ್ಲಿ ಅದು ಸಾಧ್ಯ ಆಗೋದಿಲ್ಲ. ಹಣಬಲ, ನೇಮ್ ಫೇಮ್ ಅಥವಾ ಕುಟುಂಬ ರಾಜಕಾರಣ ಇದ್ರೆ ಅಷ್ಟೇ ರಾಜಕೀಯ. ಅಂಥದ್ರಲ್ಲಿ ಅಣ್ಣಾಮಲೈ ಅವರು ತಮಿಳ್ನಾಡಿನ ಬಿಜೆಪಿ ಪಕ್ಷದ ಜವಾಬ್ದಾರಿ ತಕೊಂಡು ಹೋರಾಟ ಶುರು ಮಾಡಿದ್ರು. ಯಾರನ್ನು ಕೂಡ ಬಿಡ್ಲಿಲ್ಲ. ಸ್ಟಾಲಿನ್ನ ನಿದ್ದೆಯನ್ನ ಕೆಡಿಸಿದ್ರು. DMK ಪಕ್ಷದ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಬಯಲಿಗೆ ತಂದ್ರು. stalin ಸರ್ಕಾರದ ಆಳುಗಳಂತೆ ಕೆಲಸ ಮಾಡ್ತಿದ್ದ ತಮಿಳ್ ಮಾಧ್ಯಮಗಳನ್ನ ತರಾಟೆಗೆ ತಗೊಂಡ್ರು. ಅಷ್ಟೇ ಅಲ್ಲ, ತಮ್ಮ ಜೊತೆ ಮೈತ್ರಿ ಮಾಡ್ಕೊಂಡ jayalalitha ಅವರ AIADMK ಪಕ್ಷವನ್ನ ಕೂಡ ಬಿಡ್ಲಿಲ್ಲ. ತಮ್ಮ ಪಕ್ಷದಲ್ಲಿ ತಪ್ಪು ಮಾಡಿದವರನ್ನ ಕೇರ್ ಮಾಡದೆ ಜಾಡಿಸಿದ್ರು. ಇದರ ನಡುವೆ ಅಣ್ಣಾಮಲೈಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು NMN ಮಕ್ಕಳು.
ಆಂಧ್ರದಲ್ಲಿ ಜಗನ್ ತಂದೆ ಸಾವಿನ ನಂತರ ಆಂಧ್ರದಲ್ಲಿ ಕಮ್ಬ್ಯಾಕ್ ಮಾಡಿದ್ದಾರೆ. ಇಡೀ ರಾಜ್ಯವನ್ನ ಸುತ್ತಾಡಿ ಪಕ್ಷವನ್ನ ಮತ್ತೆ ಅಧಿಕಾರಕ್ಕೆ ತಂದು ಸಿಎಂ ಆಗ್ತಾರೆ. ಅವರಿಗಾದ್ರೆ ಅಪ್ಪನ ಹೆಸರಿತ್ತು, ಆದ್ರೆ ಅಣ್ಣಾಮಲೈಗೆ ಅಂಥದ್ ಯಾವ ಬ್ಯಾಕ್ಗ್ರೌಂಡ್ ಕೂಡ ಇರಲಿಲ್ಲ. ಆದ್ರೂ ಇವತ್ತು ಆ ವ್ಯಕ್ತಿ ಹಳ್ಳಿಯಲ್ಲಿ ಕೂತು ವ್ಯವಸಾಯ ಮಾಡುವ ಅಜ್ಜಿಯರಿಗೂ ಪರಿಚಯ. ಅಷ್ಟರ ಮಟ್ಟಿಗೆ ಅಣ್ಣಾಮಲೈಗೆ ತಮಿಳುನಾಡಿನಲ್ಲಿ ಪ್ರೀತಿ ಕೊಡಲಾಗ್ತಾ ಇದೆ. ಒಂದು ಪಕ್ಷವನ್ನ ಹೇಗೆ ಕಟ್ಟಬಹುದು, ಸಂಘಟನೆಯನ್ನ ಹೇಗೆ ಮಾಡ್ಬೋದು ಅನ್ನೋದನ್ನ ಅಣ್ಣಾಮಲೈ ಅವರಿಂದ ನೋಡಿ ಕಲಿಬೇಕು. ಬೂತ್ ಮಟ್ಟದಿಂದ ಕೆಲಸ ಮಾಡ್ತಿದ್ದಾರೆ. ತಮಿಳುನಾಡಿನಲ್ಲಿ ಅನಕ್ಷರತೆ ಜಾಸ್ತಿ. ಅವರಿಗೂ ಕೂಡ stalin ಸರ್ಕಾರದ ಭ್ರಷ್ಟಾಚಾರ ಅರ್ಥ ಆಗೋ ಹಾಗೆ ಮಾಡಿದ್ದಾರೆ. ಸ್ಟಾಲಿನ್ಗೆ ವಯಸ್ಸಾಯ್ತು. ಉದಯನಿಧಿ ಸ್ಟಾಲಿನ್ಗೆ ಬಹಳ ಕಷ್ಟ ಇದೆ ರಾಜಕೀಯದಲ್ಲಿ. ಮುಂಚೆ ಎಲ್ಲ ಹಿಂದೂ ವಿರೋಧಿಯಾಗಿ ನಾಟಕ ಮಾಡಿ ಗೆಲ್ತಿದ್ರು. ಆದ್ರೆ ಈಗ ramamandir ದ ಉದ್ಘಾಟನೆ ನಂತರ ತಮಿಳುನಾಡಿನಲ್ಲೂ ಹಿಂದೂಗಳು ಒಗ್ಗಟ್ಟಾಗಿದ್ದಾರೆ. ಇದರ ನಡುವೆ ಬಿಜೆಪಿ ಒಂದು ದೊಡ್ಡ ಗೇಮ್ ಪ್ಲಾನ್ ಅನ್ನ ಮಾಡ್ತು. ಒಂದೆರಡು ವಾರದ ಹಿಂದೆ ಸುಮಾರು 15 ಮಾಜಿ ಶಾಸಕರು ಬಿಜೆಪಿಯನ್ನ ಸೇರಿಕೊಳ್ತಾರೆ. ಅವರೆಲ್ಲರೂ ಕೂಡ AIADMK ಪಕ್ಷದವರು. ಇದುವರೆಗೂ ಸುಮಾರು 25ಕ್ಕಿಂತ ಹೆಚ್ಚು ನಾಯಕರು ಅಣ್ಣಾಮಲೈ ಜೊತೆಗೆ ಕೈ ಜೋಡಿಸಿದ್ದಾರೆ. ಅಷ್ಟರ ಮಟ್ಟಿಗೆ ಅಣ್ಣಾಮಲೈ ತಮಿಳುನಾಡಿನಲ್ಲಿ ಸಂಚಲನ ಮಾಡ್ತಾ ಇದ್ದಾರೆ. ಅದರಲ್ಲೂ ಮೋದಿ ಬೇರೆ ತಮಿಳುನಾಡಿನಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸ್ತೀನಿ ಅಂದಿದ್ದಾರೆ. ಹಾಗೇನಾದ್ರೂ ಆದ್ರೆ ತಮಿಳುನಾಡಿನ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಸೃಷ್ಟಿಯಾಗುತ್ತೆ. ಹಿಂದೆ ಆಗ್ತಿದ್ರೆ ತಮಿಳುನಾಡಿನಲ್ಲಿ ಕೇಂದ್ರದ ನಾಯಕರ ಪರಿಚಯ ಕೂಡ ಇರ್ತಾ ಇರ್ಲಿಲ್ಲ. ಆದ್ರೆ ಈಗ modiji ತಮಿಳುನಾಡಿನ ಜನರಿಗೆ ತುಂಬಾ ಪರಿಚಿತರಾಗಿದ್ದಾರೆ. ಕಳೆದ ಬಾರಿ ಮೋದಿ ತಮಿಳುನಾಡಿಗೆ ಬಂದಾಗ ಸ್ಟಾಲಿನ್ಗೆ ಎಂತಹ ಅವಮಾನ ಆಗಿತ್ತು ಅನ್ನೋದನ್ನ ಕಣ್ಣಾರೆ ನೋಡಿದ್ದೀವಿ. stalin ಹಾಗೂ ಮೋದಿ ಸ್ಟೇಜ್ ಮೇಲಿದ್ರೆ ಅಲ್ಲಿ ಸೇರಿದ ಜನ ಮೋದಿ ಮೋದಿ ಅಂತ ಘೋಷಣೆ ಕೂಗ್ತಾ ಇದ್ರು.
பல்வேறு நிகழ்ச்சிகளில் பங்கேற்க வருகை தந்திருக்கும் மாண்புமிகு பாரத பிரதமர் திரு narendramodi அவர்களே,
ಇದೆಲ್ಲ stalin ಹಾಗೂ ಆತನ ಮಗನ ನಿದ್ರಾಭಂಗಕ್ಕೆ ಕಾರಣ ಆಗಿದೆ. ಇದಲ್ಲದೆ ಅಣ್ಣಾಮಲೈಯನ್ನ ತಮಿಳುನಾಡಿನಿಂದ ಓಡಿಸೋದಕ್ಕೆ ಬೇಕಾದಷ್ಟು ಪ್ರಯತ್ನಗಳನ್ನ stalin ಇದುವರೆಗೂ ಮಾಡಿದ್ದಾರೆ. ಬೇಕಾದಷ್ಟು ಕೇಸುಗಳು ಅಣ್ಣಾಮಲೈ ಅವರ ಮೇಲೆ ಹಾಕಿದ್ದಾರೆ, ಆದ್ರೂ ಜಗ್ಗಲಿಲ್ಲ.
ಸಿನಿಮಾ ಸ್ಟಾರ್ ವಿಜಯನ್ನ ರಾಜಕೀಯಕ್ಕೆ ತರುವ ಪ್ಲಾನ್ಗಳು ನಡೀತು. ಆದ್ರೆ ಅದು ಕೂಡ ಅಷ್ಟರ ಮಟ್ಟಿಗೆ ಎಫೆಕ್ಟ್ ಆಗ್ಲಿಲ್ಲ. ಆದ್ರೆ ಎಫೆಕ್ಟ್ ಆಗ್ತಾ ಇರೋದು ಸ್ಟಾಲಿನ್ಗೆ ಮತ್ತು ಅವರ ಸರ್ಕಾರಕ್ಕೆ. ಮೊನ್ನೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ನಮ್ಗೆ ಕೇಂದ್ರದಿಂದ ದುಡ್ಡು ಕೊಟ್ಟಿಲ್ಲ ಅಂದ ಹಾಗೆ. ಅದಕ್ಕೂ ಮುಂಚೆ ತಮಿಳ್ನಾಡಿನ ಸಿಎಂ stalin ಕೂಡ ಇದೇ ಆರೋಪವನ್ನ ಮಾಡಿದ್ರು. Annamalai ಹವ ನೋಡಿ ಈ ರೀತಿ ಬಾಣವನ್ನ ಬಿಡ್ತಾರೆ.
I am challenging him, let him disprove that Tamil Nadu did not receive 10,76,000 crore in the last 9 years of Modiji's rule. Let him present a white paper. Let him compare all the neighboring states. Modiji has got Tamil Nadu in his heart. Even Tamil Nadu's DMK's first chief minister, Annadurai ji, has thrown away that chappal. Now Tamil Nadu's chief minister, Stalin ji, has found out that chappal in DMK office. Old chappal is wearing that. He is coming for election campaigning. I am telling you that chappal will bite him because it's an old chappal. It's a 50-year-old chappal. That chappal will bite Mr. M.K. Stalin because I am challenging him, let him disprove that Tamil Nadu did not receive 10,76,000 crore in the last 9 years of Modiji's rule. Let him disprove social sector wise spending, education, social sector wise spending, that Tamil Nadu was given a raw deal. Let him disprove, let him give a facts. Let him disprove that a state like Tamil Nadu did not get funds for airport expansion, for ports and for national highway. Let him present a white paper. Let him compare all the neighboring states. Let him compare the states from the northern part of India. He doesn't have any argument to prove that Tamil Nadu was given the raw end of the deal. That is why we are continuously telling, be it a smart city, 1000 crore, Tamil Nadu has got higher number of smart cities than rest of the country. Be it Amrut city, Tamil Nadu has got highest number of Amrut cities than rest of the country. Be it the national highway expansion, Tamil Nadu has got highest. Be it medical colleges, Tamil Nadu got 16. So whatever data you see, state like Tamil Nadu, which has got Modiji in its heart, and Modiji has got Tamil Nadu in his heart, Tamil Nadu has been given lot of projects more than any other state. He doesn't talk about it because
ಈಗ Annamalai ಸ್ಟಾಲಿನ್ಗೆ ನೇರವಾಗಿ ಸವಾಲ್ ಹಾಕಿದ್ದಾರೆ. ವಿತ್ ಪ್ರೂಫ್ modiji 10 ವರ್ಷದಲ್ಲಿ ಏನೇನ್ ಕೊಟ್ರು, ಎಷ್ಟ್ ಕೊಟ್ರು ಅನ್ನೋದನ್ನ ಲೆಕ್ಕ ಕೊಟ್ಟಿದ್ದಾರೆ. stalin ಕತೆ ಹೇಗಾಗಿದೆ ಅಂದ್ರೆ ತಾನೇ ಬಿಟ್ಟ ಬಾಣ ತನ್ನ ಎದೆಗೆ ಬಂದು ಚುಚ್ಚಿದಂತೆ ಆಗಿದೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.